ಕಳೆದ ವರ್ಷ ಅತಿ ದೊಡ್ಡ ಯಶಸ್ಸು ಕಂಡ ಕನ್ನಡದ cinema KGF. Rocking star Yash, Srinidhi Shetty ಅಭಿನಯಿಸಿದ್ದ ಈ ಚಿತ್ರ 5 ಭಾಷೆಯಲ್ಲಿ ತೆರೆ ಕಂಡು ಇಡೀ ದೇಶ ನಮ್ಮ ಕನ್ನಡ ಚಿತ್ರರಂಗದ ಕಡೆ ನೋಡುವಂತೆ ಮಾಡಿತ್ತು. ಸಿನಿಮಾ ರಿಲೀಸ್ ಆಗಿ ಬಹುತೇಕ 2 ತಿಂಗಳು ಆಗಿದೆ. ಈಗಾಗಲೇ ಅಮೆಜಾನ್ ಪ್ರೈಮ್ನಲ್ಲಿ ಕೆಜಿಎಫ್ ಸಿನಿಮಾ ಪ್ರಸಾರ ಆಗ್ತಿದೆ. ಈ ಕಡೆ bollywood ಕಿರುತೆರೆಯಲ್ಲೂ ಕೆಜಿಎಫ್ ಪ್ರದರ್ಶನವಾಗಿದೆ. ಆದ್ರೆ ಕನ್ನಡದ ಟಿವಿ ಪ್ರೇಕ್ಷಕರಿಗೆ ಇನ್ನೂ ಕೆಜಿಎಫ್ ದರ್ಶನವಾಗಲಿಲ್ಲ ಎಂಬ ಬೇಸರ ಕಾಡ್ತಿತ್ತು. ಇದೀಗ ಕನ್ನಡ ಕಿರುತೆರೆಯಲ್ಲೂ ಕೆಜಿಎಫ್ ಟೆಲಿಕಾಸ್ಟ್ ಆಗ್ತಿದೆ. ಅತಿ ದೊಡ್ಡ ಬೆಲೆಗೆ ಟಿವಿ ಹಕ್ಕು ಮಾರಾಟವಾಗಿದ್ದ ಕೆಜಿಎಫ್ ಈಗ ಮನೆ ಮನೆಗೂ ಬರ್ತಿದೆ. ಹಾಗಿದ್ರೆ ಕೆಜಿಎಫ್ ಯಾವ ಚಾನೆಲ್ನಲ್ಲಿ ಮತ್ತು ಯಾವಾಗ ಪ್ರಸಾರ ಅನ್ನೋದು ನಿಮ್ಗೆ ಗೊತ್ತಾಗ್ಬೇಕಾ? ಕೆಜಿಎಫ್ ಚಿತ್ರದ ಟಿವಿ ಹಕ್ಕು ಯಾರು ಖರೀದಿಸಿರಬಹುದು ಎಂಬ ಕುತೂಹಲ ಅನೇಕರನ್ನ ಕಾಡ್ತಿತ್ತು. ಜೀ ಕನ್ನಡ ಅಥವಾ ಕಲರ್ಸ್ ಕನ್ನಡ ಅಥವಾ ಉದಯ ಟಿವಿ ಅಂತ ಗೆಸ್ ಮಾಡ್ತಿದ್ರು. ಇದೀಗ ಕೆಜಿಎಫ್ ಚಿತ್ರ ಕಲರ್ಸ್ ಕನ್ನಡ ಪಾಲಾಗಿರೋದು ಖಚಿತವಾಗಿದ್ದು ರಿಲೀಸ್ ಪ್ರೋಮೋ ಟೆಲಿಕಾಸ್ಟ್ ಆಗ್ತಿದೆ. ಕೆಜಿಎಫ್ ಸಿನಿಮಾವನ್ನ ಥಿಯೇಟರ್ನಲ್ಲಿ ನೋಡಿದ್ದಾರೆ, ಅಮೆಜಾನ್ ಪ್ರೈಮ್ನಲ್ಲಿ ನೋಡಿದ್ದಾರೆ, ಇನ್ನೂ ಕೆಲವರು ಮೊಬೈಲ್ನಲ್ಲಿ ಕೂಡ ನೋಡಿದ್ದಾರೆ. ಈಗ ಟಿವಿಯಲ್ಲಿ ಬರ್ತಿದೆ ಅಂದಿದ್ದಕ್ಕೆ ಅಲ್ಲಿಯೂ ನೋಡ್ತೀವಿ ಎಂಬ ಕ್ರೇಜ್ ಇನ್ನೂ ಇದೆ. ಹಾಗಾಗಿ ಕೆಜಿಎಫ್ ಪ್ರಸಾರದ ದಿನ ಟಿಆರ್ಪಿ ಹೆಚ್ಚಬಹುದು. ರಾಜ್ಯದ ಹಲವು ಚಿತ್ರಮಂದಿರದಲ್ಲಿ ಕೆಜಿಎಫ್ ಪ್ರದರ್ಶನವಾಗ್ತಿದ್ದು, ಕೆಲವು ಸೆಂಟರ್ನಲ್ಲಿ 100 ದಿನ ಮುಂದುವರಿಯುವ ಸಾಧ್ಯತೆ ಇದೆ. ಕಲೆಕ್ಷನ್ನಲ್ಲಿ ನೂತನ ಇತಿಹಾಸ ನಿರ್ಮಿಸಿರುವ ಕೆಜಿಎಫ್ ಒಟ್ಟಾರೆ 200 ಕೋಟಿ ರೂಪಾಯಿ ಗಳಿಕೆ ಕಂಡಿದೆಯಂತೆ. ಸದ್ಯ ಕೆಜಿಎಫ್ ಸಿನಿಮಾ ಪ್ರಸಾರ ದಿನ ಅಧಿಕೃತವಾಗಿಲ್ಲ. ಯಾವುದಾದ್ರೂ ವಿಶೇಷ ದಿನದಂದು ಕೆಜಿಎಫ್ ಟೆಲಿಕಾಸ್ಟ್ ಆಗಬಹುದು ಎಂಬ ನಿರೀಕ್ಷೆ. ಹಾಗ್ನೋಡಿದ್ರೆ ಮಾರ್ಚ್ 4ರಂದು ಶಿವರಾತ್ರಿ ಹಬ್ಬವಿದೆ, ಏಪ್ರಿಲ್ ಮೊದಲ ವಾರದಲ್ಲಿ ಯುಗಾದಿ ಹಬ್ಬವಿದೆ. ಹಾಗಾಗಿ ಈ ಎರಡರಲ್ಲಿ ಒಂದು ದಿನ ಈ ಸಿನಿಮಾ ಬರಬಹುದು ಅನ್ನೋ ನಿರೀಕ್ಷೆ ಇದೆ. ನೋಡೋಣ, ಏನಂತೀರಾ?